ಯಾರು ಈ ಹೋಮ್ ಮಿನಿಸ್ಟರ್ಗೆ ಅಧಿಕಾರ ಕೊಟ್ಟವರು? ತನಿಖಾಧಿಕಾರಿ ಮಾಡುವಂತಹ ಕೆಲಸವನ್ನ ಹೋಮ್ ಮಿನಿಸ್ಟರ್ ಹೇಗೆ ಮಾಡ್ತಾರೆ? ಎರಡನೇದು, ನಂಜನಗೂಡಿನಲ್ಲಿ ಬಾಳೆಯ ತೋಟಕ್ಕೆ ದಲಿತ ಹೆಣ್ಣುಮಗಳ ಶವ ನೇತಾಡುವ ಸ್ಥಿತಿಯಲ್ಲಿ ಪತ್ತೆಯಾಗತ್ತೆ. ಆ ಭಾಗದ ಸಂಸದರು ದಲಿತರು, ಆ ಜಿಲ್ಲೆಯ ಉಸ್ತುವಾರಿ ಸಚಿವರು ದಲಿತರು. ದಲಿತ ಹೆಣ್ಣುಮಗಳ ಶವ ನೇತಾಡುತ್ತೆ ಅಂದ್ರೆ ಈ ರಾಜ್ಯದಲ್ಲಿ ದಲಿತರಿಗೆ ರಕ್ಷಣೆಯನ್ನ ಕೊಡುವಲ್ಲಿ ಈ ಸರ್ಕಾರ ಸಂಪೂರ್ಣವಾಗಿ ಸೋತ್ ಹೋಗಿದೆ. ಪರಮೇಶ್ವರ್ ಅವರ ಕಣ್ಣು ಮುಖ್ಯಮಂತ್ರಿಯ ಕುರ್ಚಿಯ ಮೇಲೆ ಇದೆ. ಮುಖ್ಯಮಂತ್ರಿ ಆಗ್ಲಿಕ್ಕಾಗಿ ದಲಿತ ಟ್ಯಾಗ್ ಲೈನ್ ಅನ್ನ ಬಳಸ್ತಾರೆ. ದಲಿತರನ್ನ ರಕ್ಷಣೆ ಮಾಡೋದಲ್ಲಿ ತನ್ನ ಬದ್ಧತೆಯನ್ನ ಡಾಕ್ಟರ್ ಪರಮೇಶ್ವರ್ ಅವರು ತೋರಿಸೋದಿಲ್ಲ. ಉಪಮುಖ್ಯಮಂತ್ರಿ ಇರುವಂತಹ ರಾಮನಗರ ಜಿಲ್ಲೆಯಲ್ಲಿ ದಲಿತ ಯುವಕನ ಕೈಯನ್ನ ಕಡಿದಿದ್ದಾರೆ. ಯಾವ ಕಾಂಗ್ರೆಸ್ಸಿನ ನಾಯಕರು ಕೂಡ ದಲಿತರ ಮೇಲೆ ಯಾಕೆ ಇಷ್ಟು ಹೆಚ್ಚು ಪ್ರಕರಣಗಳು, ಹಲ್ಲೆಗಳು ದಾಖಲಾಗ್ತಾ ಇದ್ದಾವೆ ಅಂತ ಹೇಳಿ ಯೋಚನೆ ಮಾಡೋದಿಲ್ಲ. ಸೊ ಹುಬ್ಬಳ್ಳಿಯಲ್ಲಿ ನಡೆದಂತಹ ನೇಹಾ ಹತ್ಯೆ ಪ್ರಕರಣ ಮಾಸೋದಕ್ಕೆ ಮುಂಚೆನೆ ರಾಜ್ಯಾದ್ಯಂತ ಮಹಿಳೆಯರ ಮೇಲೆ ಅತ್ಯಾಚಾರ ಪ್ರಕರಣಗಳು, ಸಾಮೂಹಿಕ ಅತ್ಯಾಚಾರದಂತಹ ಪ್ರಕರಣಗಳು ಹೆಚ್ಚು ಆಗ್ತಾ ಇದ್ದಾವೆ. ಅಂದ್ರೆ ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದು ಹೋಗಿದೆ. ರೇಟ್ ಅನ್ನ ಏರಿಸಲಿಕ್ಕೆ ಈ ರಾಜ್ಯದಲ್ಲಿ ಇನ್ನು ಯಾವುದೂ ಉಳಿದಿಲ್ಲ. ಮಾನ್ಯ ಉಪಮುಖ್ಯಮಂತ್ರಿಗಳಾದಂತಹ d k shivakumar ಅವರು ನೀರಿನ ದರವನ್ನು ಏರಿಸಿ ಬೆಂಗಳೂರಿನ ಜನತೆಗೆ ಅತ್ಯಂತ ಹಗುರವಾಗಿ ಮಾತನಾಡಿದ್ದಾರೆ. ಕಾವೇರಿ ತೀರದ ಜನತೆ ಇವರನ್ನ ಉಪಮುಖ್ಯಮಂತ್ರಿ ಮಾಡಿದ್ದಲ್ಲದೆ ಇವರಿಂದ ಬೈಸ್ಕೊಂಡು ಜೀವನವನ್ನ ಅನುಭವಿಸಬೇಕಾಗಿದೆ. ಗ್ಯಾರಂಟಿಗಳನ್ನ ಹೇಳ್ಕೊಂಡು ಬಂದಿದ್ದು ಸಮರ್ಪಕವಾಗಿ ಎಲ್ಲರಿಗೂ ಗ್ಯಾರಂಟಿಯನ್ನ ಮುಟ್ಟಿಸ್ತಾ ಇಲ್ಲ. ಕೇವಲ 30% ಜನರಿಗೆ ಮಾತ್ರ ರೊಟೇಷನ್ ವೈಸ್ ಮುಟ್ಟಿಸ್ತಾ ಇದ್ದಾರೆ. ಹಾಗಾಗಿ ತೀವ್ರವಾದಂತಹ ಬೆಲೆ ಏರಿಕೆ, ಗ್ಯಾರಂಟಿಯನ್ನ ಎಲ್ಲರಿಗೂ ಮುಟ್ಟಿಸುವಲ್ಲಿ ಸರ್ಕಾರದ ವೈಫಲ್ಯ. 1.5 ವರ್ಷದಲ್ಲಿ ಒಂದೇ ಒಂದು ರೂಪಾಯಿಯ ಅಭಿವೃದ್ಧಿ ಕೆಲಸಗಳು ಇಲ್ಲ. ಕಳೆದ ಬಾರಿ 3,21,000 ಕೋಟಿಯ ಬಜೆಟ್ ಅನ್ನ ಕೊಟ್ಟರು. ಗ್ಯಾರಂಟಿಗೆ ಇಟ್ಟಿದ್ದು ಬರೀ 38,000 ಕೋಟಿ, ಅದರಲ್ಲಿ ಖರ್ಚು ಮಾಡಿದ್ದು ಬರೀ 26,000 ಕೋಟಿ. ಉಳಿದಿದ್ದ ಹಣ ಎಲ್ಲಿ ಹೋಯಿತು? ಯಾವ ಕ್ಷೇತ್ರಕ್ಕೂ 1 ರೂಪಾಯಿ ಅನುದಾನ ಬರಲಿಲ್ಲ, ಬೆಲೆ ಏರಿಕೆ ಆಯಿತು. ಹಾಗಿದ್ರೆ ಹಣ ಎಲ್ಲಿ ಹೋಯಿತು?